ಓಂ ಸದಾಶಿವಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಶ್ರೋತ್ರಿಯ ಬ್ರಹ್ಮನಿಷ್ಠಾಯ ಕಾರುಣ್ಯೈಕಸುಮೂರ್ತಯೇ ಮಹಾಮಂಗಲರೂಪಾಯ ಶ್ರೀದಯಾನಂದ ಸ್ವಾಮಿನೇ ನಮಃ. ಶ್ಲೋಕತ್ರಯಮಿದಂ ಪುಣ್ಯಂ ಲೋಕತ್ರಯ ವಿಭೂಷಣಂ ಪ್ರಾತಃ ಕಾಲೇ ಪಠೇದ್ಯಸ್ತು ಸ ಗಚ್ಚೇತ್ ಪರಮಂ ಪದಂ.
ಆತ್ಮೀಯರೇ, ಪ್ರಾತಃಸ್ಮರಣಂ ಸ್ತೋತ್ರದ ಫಲಸ್ತುತಿಯನ್ನು ಇವತ್ತು ವಿಚಾರ ಮಾಡೋಣಂತೆ. ಫಲಸ್ತುತಿ ಅಂತ ಅಂದರೆ ಕೆಲವು ಶ್ಲೋಕಗಳಿಗೆ ಫಲಸ್ತುತಿ ಇರುತ್ತೆ, ಕೆಲವು ಸ್ತೋತ್ರಗಳಿಗೆ ಇರೋದಿಲ್ಲ. ಆದರೆ ನಾವು ಲಿಂಗಾಷ್ಟಕಮಿತಂ ಪುಣ್ಯಂ ಯಃ ಪಠೇತ್ ಶಿವ ಸನ್ನಿಧೌ, ಯಾವುದ್ರದ್ದು ಇದು ಫಲಸ್ತುತಿ? ಲಿಂಗಾಷ್ಟಕಂದ. ಅದೇ ರೀತಿ ಕೆಲವು ನಾವು ಭಗವತ್ಪಾದರ ದಕ್ಷಿಣಾಮೂರ್ತಿ ಸ್ತೋತ್ರ ಆಗಲಿ, ಅವರು ಬರೆದಿರುವಂತಹ ಅನೇಕ ಸ್ತೋತ್ರಗಳಿಗೆ ಫಲಸ್ತುತಿ ಇರೋದಿಲ್ಲ. ಆದರೆ ನಮ್ಮ ವಿಷ್ಣು ಸಹಸ್ರನಾಮದಲ್ಲೂ ಕೂಡ ಕೆಲವು ಶ್ಲೋಕಗಳು ಇಂತಹ ಅದಕ್ಕೆ ಇದನ್ನು ಹೇಳಿದರೆ 21 ಸಾರಿ ಈ ಥರ ಹೇಳಿದರೆ ಉತ್ತಮವಾದಂಥ ಫಲ ಸಿಗುತ್ತೆ ಅಂತ ಕೆಲವು ಶ್ಲೋಕಗಳು ವಿಷ್ಣು ಸಹಸ್ರನಾಮದಲ್ಲಿ ಇದೆ. ಅದರಲ್ಲಿ ಆಲಸ್ಯ, ಸೋಮಾರಿತನ, ಯಾಕೋ ಪುಸ್ತಕ ಇಟ್ಕೊಂಡ್ರೆ ನಿದ್ದೆ ಬರುತ್ತೆ, ಬೇಸರ, ಇಂತಹ ತಾಮಸ ಭಾವನೆಗಳಿಗೆ ಹೋಗ್ಲಾಡಿಸಿ ನಾನು ಸಾಧನೆ ಮಾರ್ಗಕ್ಕೆ ಹೋಗೋದಕ್ಕೆ ಬಹಳ ಉತ್ತಮವಾದಂಥ ಒಂದು ಶ್ಲೋಕ ಇದೆ. ಯಾವುದರಲ್ಲಿ? ವಿಷ್ಣು ಸಹಸ್ರನಾಮದಲ್ಲಿ. ಅದನ್ನು ಖಂಡಿತ ನಾವು ಒಂದು ದಿವಸಕ್ಕೆ 11 ಸಾರಿ ಅಥವಾ 21 ಸಾರಿ ಹೇಳ್ಕೊಂಡ್ರೆ ನಮ್ಮಲ್ಲಿರುವಂತಹ ಈ ಒಂದು ತಾಮಸಿಕ ಗುಣ ಕಡಿಮೆ ಆಗ್ತಾ ಬರುತ್ತೆ ಖಂಡಿತ. ಯಾವುದು ಗೊತ್ತಾದು? ವೇದ್ಯೋ ವೇದ್ಯ ಸದಾ ಯೋಗಿ ವೀರಃ ಮಾಧವೋ ಮಧುಃ ಅತೀಂದ್ರಿಯೋ ಮಹಾಮಾಯೋ ಮಹೋತ್ಸಾಹೋ ಮಹಾಬಲಃ. ಇದು ವಿಷ್ಣು ಸಹಸ್ರನಾಮದ ಶ್ಲೋಕ ಆಗಿದೆ.
ಆದರೆ ಪೂಜ್ಯ ಸ್ವಾಮೀಜಿಯವರು ಯಾವುದೇ ಸ್ತೋತ್ರಗಳಿಗೂ ಫಲಸ್ತುತಿಯನ್ನು ಹೇಳೋದಿಲ್ಲ. ಅಂದರೆ ಯಾತಕ್ಕೆ ಹೇಳಬೇಕು, ಯಾಕೆ ಹೇಳಬಾರ್ದು ಎನ್ನುವ ವಿಚಾರವನ್ನು ನಾವು ಚಿಂತನೆ ಮಾಡೋಣ ಅನ್ನುವ ದೃಷ್ಟಿಯಿಂದ ಈ ಒಂದು ಪ್ರಾತಸ್ಮರಣದ ಫಲಸ್ತುತಿಯನ್ನು ನಾವು ಹೇಳ್ತಾ ಇದ್ದೀವಿ. ಆದರೂ ಕೆಲವು ಪುಸ್ತಕದಲ್ಲಿದೆ, ಕೆಲವು ಪುಸ್ತಕದಲ್ಲಿ ಇದು ಇಲ್ಲ, ಈ ಶ್ಲೋಕ ಇಲ್ಲ. ಯಾತಕ್ಕೆ ಹಾಗೆ? ಈ ಒಂದು ಪ್ರಾತಸ್ಮರಣದಲ್ಲಿ ಒಂದು ಪೂರ್ಣವಾದ ಬ್ರಹ್ಮತತ್ವದ ವಿಚಾರವನ್ನು ನಾನು ಪ್ರಾತಃ ಕಾಲದಲ್ಲಿ ಸ್ಮರಣೆ ಮಾಡಿದ್ದೆ. ಆದರೆ ಅದು ನಮ್ಮೆಲ್ಲರ ಹೃದಯವನ್ನು ಸ್ಪಂದಿಸಿ ನಮ್ಮ ಭಾವನೆಗಳು ಒಂದು ಉತ್ತಮವಾದಂತಹ ಸಾತ್ವಿಕ ಭಾವನದಲ್ಲಿದ್ದು ನಾವೆಲ್ಲ ಕರ್ಮಗಳನ್ನು ಆನಂದವಾಗಿ ಮಾಡಬಹುದು ಎನ್ನುವ ದೃಷ್ಟಿಯಿಂದ ಈ ಒಂದು ಪ್ರಾತಸ್ಮರಣ ಸ್ತೋತ್ರದಲ್ಲಿ ಮೂರು ಶ್ಲೋಕಗಳಲ್ಲೂ ಕೂಡ ಪ್ರಾತಸ್ಮರಾಮಿ, ಪ್ರಾತರ್ಭಜಾಮಿ, ಪ್ರಾತರ್ನಮಾಮಿ ಅಂತ ಹೇಳಿ ಭಗವತ್ಪಾದರು ಬರೆದರು. ಅದು ಪೂರ್ಣವಾಗಿ ಮೂರು ಶ್ಲೋಕದಲ್ಲೂ ಕೂಡ ಆ ಬ್ರಹ್ಮನ ತತ್ವವನ್ನೇ ಪ್ರತಿಪಾದಿಸ್ತಾ ಇದೆ. ಇಂತಹ ಬ್ರಹ್ಮತತ್ವವನ್ನು, ಪೂರ್ಣತ್ವವನ್ನು ತಿಳಿಸ್ತಿರುವಂಥ ಈ ಶ್ಲೋಕಗಳಿಗೆ ಮತ್ತೇನು ಫಲ ಇದೆ? ಆ ಫಲ ಅಲ್ಲೇ ಗೊತ್ತಾಗ್ತಿದ್ದಿಲ್ಲ ನನಗೆ. ಬ್ರಹ್ಮಜ್ಞಾನ ಅದೇ ಮೋಕ್ಷ ಜ್ಞಾನ ಅಂತ ಹೇಳಿ, ಅದೇ ಸ್ವರೂಪ ಜ್ಞಾನ ಅಂತ ಹೇಳಿ. ಆದರೂ ಕೂಡ ಈ ಒಂದು ಫಲವನ್ನು ಯಾಕೆ ಹೇಳ್ತಿದ್ದಾರೆ ಅಂದರೆ, ಎಲ್ಲರಿಗೂ ಒಂದೇ ಈ ಬಾರಿ ಈ ಜ್ಞಾನವನ್ನು ಪಡೆಯೋದು ಕಷ್ಟ, ಅಥವಾ ನಾವು ಎಷ್ಟೋ ವರ್ಷಗಳು ಈ ಸಾಧನೆ ಮಾಡಿದರೂ ಕೂಡ ಜ್ಞಾನ ಪಡೆಯೋದು ಕಷ್ಟ ಇದೆ. ಹಾಗಾದರೆ ಜ್ಞಾನ ಪಡೀಲಿಲ್ಲ ಅಂದರೆ ನಾವು ಈ ಸ್ತೋತ್ರವನ್ನು ಹೇಳಬಾರ್ದಾ? ಹೇಳಬೇಕು. ಯಾರೇ ಈ ಒಂದು ಸ್ತೋತ್ರವನ್ನು ಬೆಳಗಿನ ಜಾವ ಬೆಳಗ್ಗೆ ಹೇಳ್ಕೊತಾರೋ, ಅಥವಾ ಯಾರು ಈ ಸ್ತೋತ್ರವನ್ನು ಕೇಳ್ತಾರೋ, ಯಾರು ಈ ಸ್ತೋತ್ರವನ್ನು ಪಠಣ ಮಾಡ್ತಾರೋ ಅವರೆಲ್ಲರೂ ಕೂಡ ಈ ಬ್ರಹ್ಮಜ್ಞಾನಕ್ಕೆ ಅಧಿಕಾರಿಗಳಾಗ್ತಾರೆ. ಅದು ಈ ಜನ್ಮದಲ್ಲಿ ಅಲ್ಲದೆ ಇರ್ಬೋದು, ಮತ್ತೊಂದು ಜನ್ಮದಲ್ಲಾದರೂ ಸರಿ ಈ ಒಂದು ಪ್ರಾತಸ್ಮರಣಂ ಸ್ತೋತ್ರವನ್ನು ದಿನೇ ದಿನೇ ನಾನು ಪಠಣ ಮಾಡ್ತಾ ಮಾಡ್ತಾ ಅದರ ಜೊತೆಗೆ ನನಗೆ ಆ ಒಂದು ಅರ್ಥವೂ ಕೂಡ ತಿಳಿತಾ ಬರುತ್ತೆ. ಆ ಅರ್ಥವು ಸ್ವಾನುಭವದಲ್ಲಿ ನಾನು ವಿಚಾರ ಮಾಡ್ತಾ ಅನ್ವಯಿಸ್ಕೊತ ಹೋಗ್ತೀನಿ. ಆವಾಗ ನನಗೆ ಆ ಒಂದು ಬ್ರಹ್ಮಜ್ಞಾನ ಸಿಗೋದು ಕಷ್ಟ ಆಗೋದಿಲ್ಲ. ಅದರಿಂದ ಫಲಸ್ತುತಿಯಲ್ಲಿ ಇವರು ಹೇಳೋದು ಯಾಕೆಂದರೆ ಪ್ರತಿಯೊಬ್ಬರು ಈ ಒಂದು ಸತ್ಸಂಗದಲ್ಲಿ ಇರುವವರಾಗಲಿ ಅಥವಾ ಯಾರೇ ಈ ಒಂದು ಶ್ಲೋಕವನ್ನು ಹೇಳ್ಕೊಂಡ್ರು ಕೂಡ ಅವರೆಲ್ಲರಿಗೂ ಕೂಡ ಇದಕ್ಕೆ ಅಧಿಕಾರಿಗಳಾಗ್ತಾರೆ. ಅಧಿಕಾರಿ ಆಗಿರೋರು ಅದರಲ್ಲೇ ಬ್ರಹ್ಮನಿಷ್ಠನಾಗಿ ನಿಲ್ತಾರೆ. ಆದ್ದರಿಂದ ಎಲ್ಲ ಹಂತದವರೆಗೂ ಕೂಡ ಈ ಶ್ಲೋಕದಿಂದ ಏನು ಫಲ ಎನ್ನುವುದನ್ನು ಇಲ್ಲಿ ತಿಳಿಸ್ತಾ ಇದ್ದಾರೆ. ಈ ಶ್ಲೋಕದ ಪದವಿಭಾಗ ನೋಡ್ಕೊಂಬಿಡೋಣ. ಶ್ಲೋಕತ್ರಯಂ ಇದಂ ಪುಣ್ಯಂ ಲೋಕತ್ರಯ ವಿಭೂಷಣಂ ಪ್ರಾತಃ ಕಾಲೇ ಪಠೇತ್ ಯಸ್ತು ಸ ಗಚ್ಚೇತ್ ಪರಮಂ ಪದಂ. ಇದು ಈ ಶ್ಲೋಕದ ಪದವಿಭಾಗ. ನಾವಿವಾಗ ಅನ್ವಯ ಮಾಡ್ಕೊಂತ ಆ ಒಂದು ಶಬ್ದಗಳ ಅರ್ಥವನ್ನು ನಾವು ತಿಳಿಯೋಣಂತೆ. ಲೋಕತ್ರಯ ವಿಭೂಷಣಂ ಅಂದರೆ ಮೂರು ಲೋಕಕ್ಕೂ ಭೂಷಣವಾದ, ಪುಣ್ಯಂ ಮಂಗಳಕರವಾದ, ಇದಂ ಈ, ಶ್ಲೋಕತ್ರಯಂ ಮೂರು ಶ್ಲೋಕಗಳನ್ನು, ಯಸ್ತು ಯಾವನಾದರೆ, ಪ್ರಾತಃ ಕಾಲೇ ಬೆಳಗಿನ ಹೊತ್ತಿನಲ್ಲಿ, ಪಠೇತ್ ಹೇಳುತ್ತಾನೋ, ಸಹ ಆತನು, ಪರಮಂ ಉತ್ಕೃಷ್ಟವಾದ, ಪದಂ ಸ್ಥಾನವನ್ನು, ಗಚ್ಚೇತ್ ಪಡೆಯುವನು. ಇದು ಈ ಶ್ಲೋಕದ ಅನ್ವಯಾರ್ಥ. ಒಮ್ಮೆ ಇದು ಪೂರ್ಣ ನಾವು ಭಾವಾರ್ಥವನ್ನು ಕೂಡ ನೋಡೋದಾದರೆ ಆತ್ಮೀಯರೇ, ಎಲ್ಲರೂ ಇದು ಸುಲಭವಾಗಿ ಅರ್ಥ ಮಾಡಿಕೊಳ್ಳಿ ಎನ್ನುವ ದೃಷ್ಟಿಯಿಂದ ಅನ್ವಯ ಅರ್ಥವನ್ನು ಬರೆಸಿದಂಗೆ ಈ ತಾತ್ಪರ್ಯವನ್ನು ಕೂಡ ನಾವು ಬರ್ಕೋಬೋದು. ಪುಣ್ಯಕರವಾದ ಈ ಮೂರು ಶ್ಲೋಕವು ಮೂರು ಲೋಕಕ್ಕೂ ಭೂಷಣವಾಗಿರುತ್ತೆ. ನಾವು ಈ ಥರ ಚಿಂತನೆ ಮಾಡೋದಕ್ಕಿಂತ ನಾವು ಹೇಗೆ ಅರ್ಥವನ್ನು ಬರೆಸಿದ್ವೋ ಆ ಥರನೂ ಕೂಡ ವಿಚಾರ ಮಾಡ್ಬೋದು. ಮೂರು ಲೋಕಕ್ಕೂ ಭೂಷಣವಾದ ಮಂಗಳಕರವಾದ ಈ ಮೂರು ಶ್ಲೋಕಗಳನ್ನು ಯಾವನಾದರೆ ಬೆಳಗಿನ ಹೊತ್ತಿನಲ್ಲಿ ಹೇಳುತ್ತಾನೋ ಆತನು ಉತ್ಕೃಷ್ಟವಾದ ಸ್ಥಾನವನ್ನು ಪಡೆಯುವನು. ನಮಗೆ ಸುಲಭವಾಗಿ ಅಭ್ಯಾಸ ಮಾಡೋದಕ್ಕೆ ನಾವು ಈ ರೀತಿ ವಿಚಾರವನ್ನು ಮಾಡ್ಬೋದು. ಹಾಗಾದರೆ ಈ ಒಂದು ಮೂರು ಲೋಕಕ್ಕೂ ಭೂಷಣವಾದ ಅಂತಂದರೆ ಆತ್ಮೀಯರೇ, ನಮಗೆ ಗೊತ್ತು ಲೋಕಗಳು ಅಂದರೆ ಸ್ವರ್ಗಲೋಕ, ಆಮೇಲೆ ನಾವಿರುವುದೆಲ್ಲ ಮರ್ತ್ಯಲೋಕ, ಆಮೇಲೆ ಪಾತಾಳ. ಹೀಗೆ ಮೂರು ಲೋಕಗಳಲ್ಲೂ ಕೂಡ ಇದೇ ಬ್ರಹ್ಮತತ್ವದಿಂದಲೇ ತುಂಬಿದೆ. ಇರುವುದೆಲ್ಲವೂ ಕೂಡ ಬ್ರಹ್ಮತತ್ವವೇ ಮೂರು ಲೋಕದಲ್ಲುವೆ ಅನ್ನಬೇಕಾದರೆ ಆ ಬ್ರಹ್ಮತತ್ವವನ್ನು ತಿಳಿಸುವಂತಹ ಈ ಸ್ತೋತ್ರ ಎಂತಹ ಘನವಾಗಿದೆ. ಅದರಲ್ಲೂ ಶಂಕರ ಭಗವತ್ಪಾದರೊಂದು ಸ್ತೋತ್ರವನ್ನು ಬರಿಬೇಕು ಅಂದರೂ ಕೂಡ ಹಿಂದೆ ನಾವು ವಿಚಾರ ಮಾಡ್ದಂಗೆ ಅದೊಂದು ಪ್ರಕರಣ ಗ್ರಂಥವೇ ಇದ್ದಂಗೆ ಇರುತ್ತೆ ಅಂತ ಹೇಳಿ ಅದರಂತೆ ಇಲ್ಲಿ ಹೇಳ್ತಾ ಇದ್ದಾರೆ. ಮೂರು ಲೋಕಕ್ಕೂ ಭೂಷಣವಾದಂತಹ ಯಾವ ಆತ್ಮತತ್ವ ಇದೆಯೋ ಅದು ಮಂಗಳಕರವಾದದ್ದು. ಈ ಹಿಂದೆ ತಿಳಿಸಿದಂತಹ ಮೂರು ಶ್ಲೋಕಗಳನ್ನು ಕೂಡ ಯಾರು ಬೆಳಗಿನ ಹೊತ್ತು ಹೇಳ್ತಾರೋ, ಯಾತಕ್ಕೆ ಮೂರು ಶ್ಲೋಕವನ್ನು ಹೇಳಬೇಕು ಅಂತ ಹೇಳಿ ನಾವು ವಿಚಾರ ಮಾಡಿದ್ದೀವಿ. ಯಾಕೆಂದರೆ ಯಾವ ಇಲ್ಲಿ ಮುಂದೆ ಕೂಡ ಅದೇ ತಿಳಿಸ್ತಾರೆ. ಲೋಕತ್ರಯ ವಿಭೂಷಣಂ ಅಂದ್ರೂ ಕೂಡ ಇಲ್ಲಿ ನಾವು ವಿಚಾರ ಮಾಡ್ಬೋದು ಹೀಗೆ. ಏನಂದ್ರೆ ಲೋಕ ಅಂದ್ರೆ ಅನುಭವ, ಲೋಕ್ಯತೆ ಇತಿ ಲೋಕ, ಲೋಕವೇ ನಮ್ಗೆ ಅನುಭವ ಕ್ಷೇತ್ರ ಅಲ್ವಾ? ಲೋಕ ಅಂದ್ರೆ ಜಗತ್ತು. ಈ ಜಗತ್ತಿನಲ್ಲಿ ಇದ್ದೇ ನಾವು ಅನೇಕ ರೀತಿಯ ಅನುಭವಗಳನ್ನು ನಾವು ಪಡ್ಕೊತಾ ಇದ್ದೀವಿ. ಆದರೆ ಈ ಅನುಭವಗಳನ್ನು ನಾವು ಮೂರು ಅವಸ್ಥೆಗಳಲ್ಲಿ ಪಡ್ಕೊತೀವಿ. ನಾವು ಮೊದಲನೇ ಶ್ಲೋಕದಲ್ಲಿ ವಿಚಾರ ಮಾಡಿದ್ವಿ, ಅಂದರೆ ಜಾಗ್ರತ ಅವಸ್ಥೆಯಲ್ಲಿ, ಆಮೇಲೆ ಸ್ವಪ್ನ ಅವಸ್ಥೆಯಲ್ಲಿ, ಕನಸಿನಲ್ಲಿ, ಹಾಗೆ ಗಾಢ ನಿದ್ರೆಯಲ್ಲಿ. ಜಾಗ್ರತ್, ಸ್ವಪ್ನ, ಸುಷುಪ್ತಿ, ಈ ಮೂರು ಅನುಭವದ ಕ್ಷೇತ್ರಗಳು ನಾವು ಪಡೆಯುತ್ತಿರುವುದು ಅನುಭವವನ್ನು ಈ ಲೋಕದಲ್ಲಿ. ಈ ಲೋಕ ಅಂತ ಅಂದರೆ ಲೋಕ್ಯತೆ ಇತಿ ಲೋಕಃ. ನಾವು ಈ ಲೋಕದಲ್ಲಿ ಇದ್ದೇವೆ, ಈ ಜಗತ್ತಿನಲ್ಲಿ ಇದ್ದೇವೆ. ಈ ಸಂಸಾರ ಎಲ್ಲಿದೆ ಅದು ಕೂಡ ಜಗತ್ತಿನಲ್ಲೇ. ಏನೇನಿದೆಯೋ ಅದೆಲ್ಲವೂ ಜಗತ್ತಿನಲ್ಲೇ ಇದೆ. ಆದ್ದರಿಂದ ಲೋಕ ಅಂದರೆ ಅನುಭವವನ್ನು ಈ ಜಗತ್ತಿನ ಜೊತೆ ನಾವು ಈ ಮೂರು ಅವಸ್ಥೆಗಳ ಮೂಲಕ ನಾವು ಪಡಿತೀವಿ. ಅದನ್ನೇ ಮೊದಲನೆಯ ನಮಗೆ ಆ ಶ್ಲೋಕದಲ್ಲಿ ಅದನ್ನು ತಿಳಿಸಿದರು. ಅದರ ಮೂಲಕ ಆತ್ಮತತ್ವಕ್ಕೆ ಅತೀತವಾದಂತಹ ತುರೀಯವಾದಂತಹ ಯಾವ ತತ್ವವಿದೆಯೋ ಆ ತತ್ವವು ಎಲ್ಲರ ಹೃದಯದಲ್ಲಿ ಸ್ಫುರಿಸುವಂತಹದು, ಸದಾ ಬೆಳಗುತ್ತಿರುವಂತಹದು. ಅಂತಹ ನಿಷ್ಕಲವಾದಂತಹ ಭೂತ ಸಂಘವಲ್ಲದಂತಹ, ಪಂಚಭೂತಗಳ ಸಂಘವಲ್ಲದಂತಹ ಆ ಬ್ರಹ್ಮನು ನಿತ್ಯನಾಗಿದ್ದಾನೆ. ಆ ನಿತ್ಯನಾದ ಬ್ರಹ್ಮನೇ ನಾನು ಎನ್ನುವುದನ್ನು ಮೊದಲನೆಯ ಶ್ಲೋಕದಲ್ಲಿ ತಿಳಿಸಿದರು. ಇನ್ನು ಎರಡನೆಯ ಶ್ಲೋಕದಲ್ಲಿ ಅವನ ಅನುಗ್ರಹದಿಂದಲೇ ಎಲ್ಲವೂ ನಡೀತಿದೆ. ನಾನು ತಿಳಿಬೇಕಾದ್ರೆ ಜಗತ್ತು ಕೂಡ ಅವನ ಅನುಗ್ರಹದಲ್ಲಿದೆ. ಆದರೆ ಜಗತ್ತು ಏನು ರೂಪನಾಮಗಳಿಂದ ಕೂಡಿದಂಥ ಜಗತ್ತು ಅದು ಸತ್ಯವಲ್ಲ. ಆದರೆ ನಾವು ಅದಕ್ಕೆ ಸತ್ಯವೆಂದೇ ವ್ಯವಹಾರ ನಡೆಸ್ತಿದ್ವಿ. ಆದ್ದರಿಂದ ಅದು ಯಾವುದು ಸತ್ಯವಲ್ಲ ಎನ್ನುವ ವಿಚಾರದ ಮೂಲಕ ನಾನು ಅದೆಲ್ಲವನ್ನು ನೇತಿ ನೇತಿ ಮಾಡುವುದರಿಂದ ಪ್ರಾತಃ ಕಾಲದಲ್ಲಿ ಆ ಬ್ರಹ್ಮತತ್ವವನ್ನು ಭಜಿಸುವುದರ ಮೂಲಕ ಆ ಬ್ರಹ್ಮನು ನಾನೇ ಇದ್ದೀನಿ ಎನ್ನುವುದನ್ನು ಸ್ಪಷ್ಟಪಡಿಸ್ಕೊಳ್ಬೋದು ಅಂತ ಎರಡನೇ ಶ್ಲೋಕದಲ್ಲಿ ನಾವು ವಿಚಾರ ಮಾಡಿದರೆ, ಇನ್ನು ಮೂರನೆಯ ಶ್ಲೋಕದಲ್ಲಿ ಒಂದು ದೃಷ್ಟಾಂತದ ಮೂಲಕ ಈ ವಿಚಾರವನ್ನು ತಿಳಿಸ್ತಾರೆ. ಬಹಳ ಸುಂದರವಾಗಿ ತಿಳಿಸ್ತಾರೆ. ಯಾಕೆಂದ್ರೆ ಜಗತ್ತು ಏನು, ಅದೊಂದು ಒಂದು ದೃಷ್ಟಾಂತ ಕೊಡ್ತಾರೆ. ಅದೊಂದು ಸರ್ಪದಂತೆ, ಹಾವಿನಂತೆ. ಹೇಗೆ ಅಂದ್ರೆ ಹಗ್ಗ ಇದೆ, ಆದರೆ ನಾನು ಕತ್ತಲೆಯ ಅಜ್ಞಾನವಶಾತು ಆ ಹಗ್ಗದ ಮೇಲೆ ಹಾವಿನ ಆರೋಪವನ್ನು ಮಾಡಿದೆ. ಹಾಗೆ ಜಗತ್ತೆಲ್ಲವೂ ಆ ಪರಮಾತ್ಮನಿಂದ ತುಂಬಿದೆ. ಆದರೆ ನನಗೆ ಕಾಣುತ್ತಿರುವಂತಹ ಜಗತ್ತು ಸತ್ಯವಾಯಿತು. ಆದ್ದರಿಂದ ಜಗತ್ತು ಸತ್ಯವಲ್ಲ, ಅದಕ್ಕೆ ಅಧಿಷ್ಠಾನವಾದಂಥ ಪರಮಾತ್ಮ ಮಾತ್ರ ಸತ್ಯ. ಹೇಗೆ ಹಗ್ಗವು ಮಾತ್ರ ಸತ್ಯ, ಆರೋಪಿತವಾದಂಥ ಹಾವು ಸತ್ಯವಲ್ಲ. ಅದೇ ರೀತಿ ಈ ಜಗತ್ತು ಸತ್ಯ ಎನ್ನುವುದನ್ನು ಬಿಟ್ಟು ನಾನು ಅದಕ್ಕೆ ಅಧಿಷ್ಠಾನವಾದಂತಹ, ಆಧಾರವಾದಂತಹ, ಆಶ್ರಯವಾದಂತಹ ಆ ಪರಬ್ರಹ್ಮ ಮಾತ್ರ ಸತ್ಯ ಎನ್ನುವುದನ್ನು ನಾವು ಈ ಒಂದು ದೃಷ್ಟಾಂತದ ಮೂಲಕ ನಮಗೆ ತಿಳಿಸುತ್ತಾ, ಆ ರೀತಿ ನಾನು ತಿಳಿಯುವುದಕ್ಕೆ ಕಾರಣ ನನ್ನಲ್ಲಿರುವಂತಹ ಅಜ್ಞಾನವೇ ಕಾರಣ. ಅದಕ್ಕೆ ಒಂದು ಸೂರ್ಯನ ಉದಾಹರಣೆಯನ್ನು ತಗೊಂತಾರೆ. ಪರಮರ್ಕವರ್ಣಂ ಅಂತ. ಆ ಹೇಗೆ ಬೆಳ್ಳಗಿರುವಂತಹ ಸೂರ್ಯನು ಸದಾ ಬೆಳಕಿನ ಸ್ವರೂಪವೇ ಆಗಿದ್ದಾನೋ ಹಾಗೆ ಆ ಪರಬ್ರಹ್ಮನು ಜ್ಞಾನದ ಸ್ವರೂಪನೇ ಆಗಿದ್ದಾನೆ ಅಂತ ತಿಳಿಸ್ತಾ, ಹೀಗೆ ಈ ಮೂರು ಶ್ಲೋಕಗಳು ಕೂಡ ಮೂರು ಲೋಕಗಳಲ್ಲೂ ಕೂಡ ಮಂಗಳವನ್ನು ಉಂಟು ಮಾಡುವಂತಹ ಈ ಶ್ಲೋಕಗಳನ್ನು ನಾನು ಪ್ರಾತಃ ಕಾಲೇ ಬೆಳಗಿನ ಜಾವ, ಬೆಳಗಿನ ಹೊತ್ತಿನಲ್ಲಿ ಪ್ರತಿದಿನವೂ ಬೆಳಗ್ಗೆ ಎದ್ದು ಈ ಒಂದು ಸ್ಮರಣೆಯನ್ನು ಮಾಡುತ್ತಾ, ಈ ಶ್ಲೋಕಗಳ ಸ್ಮರಣೆಯನ್ನು ಮಾಡುವುದರ ಮೂಲಕ ಏನು ಫಲ, ಪರಮಂ ಪದಂ ಗಚ್ಚೇತ್ ಸಹ, ಅವನು ಯಾರು ಪ್ರತಿದಿನ ಈ ಒಂದು ಶ್ಲೋಕಗಳನ್ನು ಹೇಳ್ಕೊತಾನೋ ಅವನು ಪರಮಂ ಪದಂ, ಉತ್ಕೃಷ್ಟವಾದಂತಹ ಸ್ಥಾನವನ್ನು ಹೊಂದುತ್ತಾನೆ ಅನ್ನುವುದನ್ನು ಈ ಶ್ಲೋಕದಲ್ಲಿ ಸ್ಪಷ್ಟಪಡಿಸ್ತಾ ಇದ್ದಾರೆ. ಅಂದರೆ ಆತ್ಮತತ್ವವನ್ನೇ ತಿಳಿಯಪಡಿಸುವಂತಹ ಈ ಶ್ಲೋಕಗಳು ಮೂರು ಅವಸ್ಥೆಗಳಿಗೂ ಭೂಷಣವಾಗಿದೆ ಎನ್ನುವ ಅರ್ಥದಲ್ಲಿ ಇಲ್ಲಿ ಮೂರು ತ್ರಿಲೋಕ ಭೂಷಣಂ ಅಂತ ಹೇಳ್ತು. ತ್ರಿಲೋಕ ಲೋಕತ್ರಯ ವಿಭೂಷಣಂ, ಲೋಕತ್ರಯ ವಿಭೂಷಣಂ ಅಂತ ಹೇಳಿದ್ದು ಕೂಡ ಮೂರು ಅವಸ್ಥೆಗಳಿಗೂ ಭೂಷಣವಾಗಿದೆ ಎನ್ನುವ ಅರ್ಥದಲ್ಲಿ ನಾವು ಚಿಂತನೆ ಮಾಡಿದರೆ ಬಹಳ ಸುಲಭ ಆತ್ಮೀಯರೇ. ಎಲ್ಲರೂ ಸ್ವಾನುಭವದಲ್ಲಿ ಗುರುತಿಸುವಂಥದ್ದು ಈ ಮೂರು ಅವಸ್ಥೆಗಳು. ಜಾಗ್ರತ ನನ್ನ ಅನುಭವದಲ್ಲಿದೆ, ಇನ್ನು ಸ್ವಪ್ನ ಕೂಡ ನನ್ನ ಅನುಭವದಲ್ಲಿದೆ, ಇನ್ನು ಸುಷುಪ್ತಿ ಕೂಡ ಗಾಢನಿದ್ರೆ ನನ್ನ ಅನುಭವದಲ್ಲಿದೆ. ಆದರೆ ಅದೆಲ್ಲವನ್ನು ಅನುಭವಿಸುತ್ತಿರುವಂಥ ನಾನು ಅನ್ಯಾಗೇ ಇದ್ದೇನೆ, ಬೇರೆ ಸಾಕ್ಷಿಯಾಗೇ ಇದ್ದೀನಿ. ಜಾಗ್ರತದಲ್ಲಿರುವಂಥ ವ್ಯವಹಾರ ಸ್ವಪ್ನದಲ್ಲಿಲ್ಲ, ಸ್ವಪ್ನದಲ್ಲಿರುವಂಥ ವ್ಯವಹಾರ ಸುಷುಪ್ತಿಯಲ್ಲ. ಒಂದಕ್ಕೊಂದು ಸಮನಿಲ್ಲದಂತಹ ಅವಸ್ಥೆಗಳಿಗೆ ಸಾಕ್ಷಿಯಾಗಿರುವಂತಹ ಆ ಪರಬ್ರಹ್ಮ ತತ್ವವೇ ನಾನಾಗಿದ್ದೀನಿ ಎನ್ನುವುದನ್ನು ನಾನು ತಿಳ್ಕೊಳ್ಬೇಕಾದ್ರೆ ಪದೇ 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 ಈ ಒಂದು ಶ್ಲೋಕಗಳನ್ನು ನಾನು ಶ್ರವಣ ಮಾಡಬೇಕು. ಶ್ರವಣ ಮಾಡಿದ್ದನ್ನು ನಾವು ಹೇಗೆ ಇದನ್ನು ಅಭ್ಯಾಸ ಮಾಡ್ತಾ ಬಂದಿದ್ದೀವಲ್ವ, ಅದೇ ವಿಚಾರಗಳನ್ನು ಮತ್ತೆ ನಾನು ಬರೆದುಕೊಂಡು ಅದನ್ನು ಮನನ ಮಾಡ್ತಾ ಮಾಡ್ತಾ ನನ್ನ ಸ್ವಾನುಭವದಲ್ಲಿ ನಾವು ಗುರುತಿಸ್ತೀವಿ. ಆವಾಗ ಆ ಸ್ವಾನುಭವದಲ್ಲಿ ಗುರುತಿಸಿದಾಗ ಅದೇ ನನ್ನ ಸ್ವರೂಪ. ನನ್ನ ಸ್ವರೂಪ ಇಲ್ಲಿಯ ತನಕ ನಾನು ಶರೀರಾದಿಗಳು ಸತ್ಯ, ಜಗತ್ತು ಸತ್ಯ, ವ್ಯವಹಾರಗಳು ಸತ್ಯ, ನಾನು ಅಂದ್ಕೊಂಡಿದ್ದಂತಹ ಎಲ್ಲವೂ ಕೂಡ ಮಕ್ಕಳು, ಮನೆ, ಮಡದಿಯ ಆಸ್ತಿ, ಅಂತಸ್ತು ಎಲ್ಲವೂ ಸತ್ಯ ಅಂದ್ಕೊಂಡಿದ್ದೆ. ಯಾವಾಗ ಈ ಒಂದು ಅನುಭವ ಉಂಟಾಗುತ್ತಾ ಅವೆಲ್ಲವೂ ಇದ್ದೇ ಇರುತ್ತೆ, ಏನೂ ಆಗಲ್ಲ, ಅವೆಲ್ಲವೂ ನಾಶ ಆಗಲ್ಲ. ಆ ಪರಮಾತ್ಮ ನನಗೆ ಏನು ಕೊಟ್ಟಿದ್ದಾನೋ ಅದೆಲ್ಲೂ ಹೋಗೋದಿಲ್ಲ, ಇದ್ದೇ ಇರುತ್ತೆ. ಅದರ ಜೊತೆಗೆ ನಾನದು ಈಶ್ವರನದು ಎಂಬ ಭಾವನೆಯಿಂದ ನಾನು ಅವನನ್ನು ಸ್ಮರಿಸ್ತಾ ಜೀವನ ಮಾಡುವುದರ ಮೂಲಕ ಆ ತತ್ವದಲ್ಲಿ ನಿಂತಾಗ ಅದೇ ಆನಂದ. ನಾನು ಬಯಸುವುದು ಆನಂದ, ಬಯಸುವುದು ಸುಖ. ಅದು ಜಗತ್ತಿನ ವ್ಯವಹಾರಗಳಲ್ಲಿ ಸಿಗೋದಿಲ್ಲ. ಇನ್ನು ಸಂಸಾರದಲ್ಲಿ ಸಿಕ್ಕಂತೆ ನಮಗೆ ಮಾಯ ಆಟ ಆಡಿಸ್ತಿರುತ್ತೆ. ಒಂದು ಸಾರಿ ತುಂಬ ಸುಖ, ನಾನು ಅಲ್ಲಿಗೆ ಹೋಗಿ ಬಂದೆ, ಆಮೇಲೆ ಬಂದಮೇಲೆ ಎಲ್ಲಿಗೆ ಹೋದರೂ ಎಲ್ಲ ಸುಖಗಳಷ್ಟೇ. ಖಂಡಿತ ಆ ಕಾಲದಲ್ಲಿ ನಮಗೆ ಸತ್ಯ ಸುಖನೇ ಅನಿಸುತ್ತೆ, ಆದರೆ ನಮಗದು ಶಾಶ್ವತವಾಗಿ ಅದು ಸುಖವನ್ನು ಕೊಡೋದಕ್ಕೆ ಸಾಧ್ಯ ಇಲ್ಲ.
ಅದರ ಪರಿಮಿತಿನೇ ಅಷ್ಟಿದೆ ಅಲ್ವಾ? ಆ ದೃಷ್ಟಿಯಿಂದ ನಾವು ವಿಚಾರ ಮಾಡಿದ್ದೇ ಆದರೆ ಇಂತಹ ಸ್ತೋತ್ರಗಳನ್ನು ನಾವು ಪ್ರತಿನಿತ್ಯವೂ ಕೂಡ ಶ್ರವಣ ಮನನ ನಿಧಿಧ್ಯಾಸನಗಳ ಮೂಲಕ ಈ ಆತ್ಮತತ್ವದ ಪೂರ್ಣ ಜ್ಞಾನವೇ ನಾನು ಎನ್ನುವುದನ್ನು ಸ್ಪಷ್ಟಪಡಿಸ್ಕೊಳ್ತಾ ಈ ವಿಷಯಗಳನ್ನು ನನ್ನ ಸ್ವಾನುಭವದಲ್ಲಿ ನಾನು ಗುರುತಿಸ್ಕೊಳ್ತಾ ಆ ಮಂಗಳಕರವಾದಂತಹ ಆ ಸ್ವರೂಪದ ಅರಿವಿನಲ್ಲಿ ಇರುವುದೇ ಸಚ್ಚಿತ್ತಾನಂದ, ಅದೇ ನನ್ನ ಸ್ವರೂಪ ಆಗಿದೆ. ಅದನ್ನು ಈ ಶ್ಲೋಕಗಳನ್ನು ಹೇಳ್ತಾ ಹೇಳ್ತಾ ಪ್ರತಿ ಕ್ಷಣವೂ ಕೂಡ ನಾವು ಅನುಭವಿಸ್ತಾ ಆನಂದಿಸೋಣ ಆತ್ಮೀಯರೇ. ಹೀಗೆ ಭಗವತ್ಪಾದರು ಬರೆದಂತಹ ಈ ಪ್ರಾತಸ್ಮರಣ ಸ್ತೋತ್ರದ ವಿಚಾರವನ್ನು ನಾವು ಈ ದಿನ ಶಾಂತಿ ಮಂತ್ರದೊಂದಿಗೆ ಮುಕ್ತಾಯ ಮಾಡೋಣಂತೆ.
ಪೂರ್ಣಮಿದಂ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿಃ. ಹರಿ ಓಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
बोलो जय सद्गुरुनाथ महाराज की
ಜೈ.